ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
Hello sir.
ಇದು Mahindra Jeeto ಒಂದು ಗಾಡಿ ಕಳಿಸ್ಕೊಡ್ತಾರಲ್ಲ?
ಸರ್, ಅದು ಸೇಲ್ ಮಾಡ್ಬೇಕಂತ ಮಾಡಿದೆ ಸರ್.
ಮಾಡಲ್ ಎಷ್ಟು ಗಾಡಿ?
24 ಸರ್, 4 ತಿಂಗಳದ್ದು ಐತೆ ಸರ್. ಇದು 1ನೇ ತಾರೀಕಿಗೆ 4 ತಿಂಗಳು ಸರ್.
4 ತಿಂಗಳ ಗಾಡಿನಾ, ಹೊಸ ಗಾಡಿನಾ?
ಹ್ಞೂ ರೀ, ಹ್ಞೂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ, ನೀವು ಸಿಂಗಲ್ ಓನರಾ?
ಹ್ಞೂ ರೀ ಸರ್.
ಜೀತೋ ಪ್ಲಸ್ಸಾ ಸ್ಟ್ರಾಂಗಾ?
ಜೀತೋ ಪ್ಲಸ್ ಸರ್ ಇದು.
ಜೀತೋ ಪ್ಲಸ್ಸು.
ಹ್ಞೂ, ಜೀತೋ ಪ್ಲಸ್ ಸರ್, ಪೆಟ್ರೋಲ್ ಗಾಡಿ.
ಪೆಟ್ರೋಲ್ ಬರ್ತದೆ ಇದು?
ಹಾಂ, ಪೆಟ್ರೋಲ್ ಗಾಡಿ ಸರ್.
ಎಷ್ಟು ಬರ್ತದೆ ಪೆಟ್ರೋಲಲ್ಲಿ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 19ರ ತನಕ ಬರ್ತದೆ ಸರ್.
ಅದು ಬಂದು ಕೊಡ್ತದಾ?
ಹ್ಞೂ ರೀ.
ಪೆಟ್ರೋಲ್ ಗಾಡಿ.
ಹ್ಞೂ ರೀ.
ಓಕೆ ಓಕೆ, ಎಷ್ಟು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 7,000 ಆಗಿದೆ ಸರ್.
ಅಷ್ಟೇ ನೋಡಿರೋದು?
ಹಾಂ, ಓಡಿ ಜಾಸ್ತಿ ಓಡಿಲ್ಲ ಸರ್. ಮನೆ ಮುಂದೆ ನಿಂದ್ರತ್ತೆ ಸರ್. ನಾವು ಎಲ್ಬಳ್ಳಿ ಐತೆ ಸರ್ ನಂದು 1500.
ಹಾಂ ಹಾಂ ಹಾಂ
ಹಂಗಾಗಿ ಮನ್ಯಾಗ ಅದು ಎಲ್ಲಿ ಬೆಲೆ ಇದು ನೋಡ್ಕೊಳಕ್ ಆಗಲ್ಲ ಅಂತ ಸರ, ಕೊಡು ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಕೊಡ್ತಾ ಇದ್ದೀನಿ ಸರ್.
ಓಕೆ ಓಕೆ, ಇದು ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರೆ ಗಾಡಿಗೆ?
60,000 ಕಡೆ ಸರ್.
60,000. ತಿಂಗಳಿಗೆ EMI ಎಷ್ಟು ಬರ್ತದಣ್ಣ?
₹12,220 ಸರ್.
ಎಷ್ಟು ಎಷ್ಟು ವರ್ಷ?
4 ವರ್ಷ ಸರ್.
4 ವರ್ಷಕ್ಕೆ ಬರ್ಸಿದಾರಾ?
ಹ್ಞೂ, 4 ವರ್ಷ ಕಟ್ಟಿದೆ ಸರ್. ಇನ್ನು ನಾಲ್ಕಂತ ಕಟ್ಟೀನಿ ಸರ್.
ಹ್ಞೂ
ಇನ್ನು 44 ಇರ್ಬೋದು ಸರ್.
ಓಕೆ ಓಕೆ, ಎಲ್ಲೈತೆ ಲೊಕೇಶನ್ ಗಾಡಿ?
ಕುಷ್ಟಗಿ ತಾಲೂಕು ಸರ್, ಹೊರಮಟ್ಟಿ ಅಂತ ಹಳ್ಳಿ.
ಕುಷ್ಟಗಿ.
ಹ್ಞೂ.
ಲೋನ್ ಕಡಿಮೆ ಮೇಲೆ ಕೊಡ್ತೀರಲ್ಲ ಗಾಡಿ?
ಹಾಂ, ಲೋನ್ ಕಂಟಿನ್ಯೂ ಕೊಡಿ ಸರ್.
ಓಕೆ ಓಕೆ, ಈಗ ಆಲ್ ಓವರ್ ಕರ್ನಾಟಕ ಕೊಡ್ತೀರಲ್ಲ ಎಲ್ಲಿ ಬೇಕಾದ್ರು?
ಹಾಂ, ಆಲ್ ಓವರ್ ಕರ್ನಾಟಕ ಎಲ್ಲಾರು ಕೊಡಿ ಸರ್.
ಕೈಗೆ ಎಷ್ಟು ಕೇಳ್ತಿದ್ರ ಅಮೌಂಟು?
ಸರ, ಉಡ್ಡ ಎಲ್ಲ ಕೂಡಿಸಿ ಕಟ್ಟಿದ್ದೆಲ್ಲ ನಮಗೆ ಬೇಕಾಗಿದ್ದು 1.20 ಸರ್.
1.25 ಒಟ್ಟಿಗೆ?
ಹ್ಞೂ ರೀ, 1.25 30 ಸರ್ ಅದು. 1.20 ಕೊಟ್ಟರೆ ಸಾಕು ಸರ್.
1.20 ಕೊಟ್ಟರೆ ಕೊಡ್ತೀರಾ?
ಹ್ಞೂ ರೀ ಸರ್. ಈ ಲೋಕಲ್ಲು ಇಲ್ಲಿ ರಾಣೆಬೆನ್ನೂರು ಉಡ್ಡ ಆಗಿದ್ರೆ ಸರ, ಒಂದು 20,000 30,000 ರೂಪಾಯಿದಾಗ ಕಟ್ತಿದ್ರು ಸರ.
1,20,000. ಹಾಂ ಹಾಂ
ನಾ ಬೀಳಗಿದು ಕಟ್ಸಿದ್ದೀನಿ, ಅದು 50,000 ಬಿದ್ದಿದೆ ಸರ್ ಉಡ್ಡ ಬಂಪರ್ ಕೊಡಿ.
ಹೌದಾ?
ಹ್ಞೂ, ಹೆವಿ ಇದೆ ಸರ್.
ಹೆವಿ ಹೆವಿ ಕಟ್ಸಿದ್ರಾ?
ಹ್ಞೂ ರೀ ಸರ್.
ಅದಕ್ಕೆ 1.20 ಕೊಟ್ಟರೆ ಗಾಡಿ ಕೊಡ್ತೀರಾ?
ಹ್ಞೂ ರೀ.
Loan continue.
ಹ್ಞೂ ರೀ.
ಓಕೆ ಓಕೆ, ಅದು ಕಳಿಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡಿಕೊಂಡು ಆಮೇಲೆ ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ.
ಹಾಂ, ಆಯ್ತು ಸರ್.
Thank you.
ಹ್ಞೂ.